Hey guys, welcome back to new vlog. ಅವಾಗ ಬೆಂಗಳೂರಿಗೆ ಹೋದಾಗ ಅದು ಏನೋ ಆ ಹೆಲ್ಮೆಟ್ಟು ಜೊತೆಗೆ ಬೂಟ್ಸ್ ಎಲ್ಲ ತಗೊಂಡ್ ಬಂದಾಗ ಒಂದು ಪ್ರಾಡಕ್ಟ್ ತಗೊಂಡ್ ಬಂದಿದ್ದೆ. ಏನು ಅಂದ್ರೆ ಇದು, ಈ ಪ್ರಾಡಕ್ಟ್ ಇದೆಯಲ್ಲ, ಇದು ಗೋಪ್ರೋ ಹೆಲ್ಮೆಟ್ ಮೌಂಟ್ ಮಾಡಕ್ಕಿದು ಹೆಲ್ಪ್ ಮಾಡುತ್ತೆ. ಇದೆಷ್ಟು ಸಖತ್ತಾಗೈತೆ ಅಂದ್ರೆ, ಆಕ್ಚುಲಿ ನಾನು ನಿಮಗೆ ಲಾಸ್ಟ್ ಟೈಮೇ ಹೇಳಿದ್ದೆ, ಬಟ್ ಇದು ಹೆಂಗೆ ಫಿಕ್ಸ್ ಮಾಡೋದು ನಾನು ನಿಮಗೆ ತೋರಿಸಿರ್ಲಿಲ್ಲ. ಜೊತೆಗೆ ಇದು ಎಕ್ಸ್ಟ್ರಾ ಒಂದು ತಗೊಂಡಿದ್ದೆ. ಟೋಟಲ್ ಈ ಥರದ್ದು ಒಂದು ಎರಡು ತಗೊಂಡಿದ್ದೆ ಗೈಸ್. ಈ ಹೆಲ್ಮೆಟ್ಟಿಗೆ ಈಗ ಫಿಕ್ಸ್ ಮಾಡಿ ಟ್ರೈ ಮಾಡೋಣ ಹೆಂಗೆ ಇರುತ್ತೆ ಅಂತ. ಗೈಸ್, ಇದು ಎಷ್ಟು ಸಿಂಪಲ್ ಆಗಿದೆ ಅಂದ್ರೆ ಗೈಸ್, ಇದು ನೋಡಿ, ಫಸ್ಟ್ ಟೈಮು ನಾನು ಇದನ್ನ ಈ ತರದ್ದು ಯೂಸ್ ಮಾಡ್ತಿದ್ದೆ. ಈ ತರ ಇಲ್ಲಿ ಮೌಂಟ್ ಆಗ್ತಿತ್ತು. ಇದಿದೆಯಲ್ಲ ಈ ವೈ ಶೇಪ್ ತರ ಹಿಂಗ್ ಫಿಕ್ಸ್ ಮಾಡ್ಬಿಟ್ಟು ಇದು ಹಿಂದ್ಗಡೆ ಇಲ್ಲಿ ಬೆಲ್ಟ್ ಎಲ್ಲ ಕಟ್ಟಬೇಕಿತ್ತು. ಗೈಸ್, ಬಾಕ್ಸ್ ಅಲ್ಲಿ ಏನ್ ಅಂತದೇನು ಕೊಡಲ್ಲ. ಏನ್ ನಮ್ಗೆ ಏನ್ ಮೇಯ್ನ್ ಅಂದ್ರೆ ಇದು ನೋಡ್ತಿದ್ದೀರಲ್ಲ, ಇದೇ ಮೇಯ್ನ್ ನಮ್ಗೆ. ಫಸ್ಟು ಇವಾಗ ಇದನ್ನ, ಅಯ್ಯೋ ಅಯ್ಯೋ, ಚಲೋ. ಇಲ್ಲಿ ಒಂದು ಟೂಲ್ ಇದೆ. ಏನ್ ಟೂಲ್ ಅಂದ್ರೆ ಇದು ಒಳ್ಳೆ ಒಳ್ಳೆ ಸ್ಪ್ಯಾನರ್ ತರ ಇದೆ ಇದು. ಗೈಸ್, ಫೈನಲಿ ಇದು ಫಿಟ್ ಆಗಿದೆ ಗೈಸ್. ನೋಡಿ, ಇದಿಷ್ಟೇ ಇದು. ನೋಡಿ, ಜಾಸ್ತಿ ಏನು ಇಲ್ಲ ಇದು. ಗೈಸ್, ಇದ್ರ ಜೊತೆಗೆ ಬಾಕ್ಸ್ ಜೊತೆಗೆ ಇನ್ನ ಏನೇನೋ ಸುಮಾರು ಐಟಮ್ಸ್ಗಳು ಕೊಟ್ಟಿದ್ದಾರೆ. ಸುಮಾರು ಅಂದ್ರೆ ಸ್ವಲ್ಪ ಈ ಅಡ್ಜಸ್ಟೇಬಲ್ ಎಕ್ಸ್ಟ್ರಾ ಇದು ಬೋಲ್ಟ್ ಕೊಟ್ಟಿದ್ದಾರೆ. ಆ ಬುಡಮ್ಮ, ಬಿಗ್ ಬಾಸ್ ಕತೆ.
ಯಾಕೆ ಇದ್ ಮಾಡ್ತೀಯ?
ಅಮ್ಮ ಬೋ, ನಾನು ಇಲ್ಲೇ ಒಂದ್ ರೌಂಡ್ ಹೋಗ್ಬಿಟ್ಟು ಬರ್ತೀನಿ ಅಂತ. ಸರಿ, ಹೋಗ್ ಬರ್ತೀನಿ. ತರಕಾರಿ ಗಿರ್ಕಾರಿ ಏನೋ ತಗೊಬರ್ಬೇಕಾ? ಗೈಸ್, ಹೆಲ್ಮೆಟ್ ಎಷ್ಟು ಕ್ಲೀನಾಗಿ ಸೆಟಪ್ ಆಗಿದೆ ಅಂದ್ರೆ ನೋಡಿ ಇಲ್ಲಿ ಎಷ್ಟು ಸಗದಾಗಿ ಕಾಣ್ತಿದೆ ಗೊತ್ತಾ. ಅಂದ್ರೆ ಜಾಸ್ತಿ ಕಂಜೆಸ್ಟೆಡ್ ಅನ್ನಂಗೆ ಫೀಲೇ ಆಗ್ತಿಲ್ಲ ಗೈಸ್. ಈಗ ಹಂಗೆ ಈಗ ಒಂದು ಗ್ಲೌಸ್, ಫಸ್ಟ್ ಟೈಮ್ ಗ್ಲೌಸ್ ಹಾಕೊಂಡು ಒಂದು ರೈಡಿಗೆ ಈಗ ಹೋಗ್ಬಿಟ್ಟು ಬರೋಣ ಅಂತ. ಎಲ್ಲಿಗೆ ಅಂದ್ರೆ ಗೈಸ್, ನಮ್ಮ ಅಜ್ಜಿ ಊರಿಗೆ ಮಳಲಿಗೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ. ಇವಾಗ ಹೋಗಿ ಈಗ ಒಂದು ಟೈಮ್ ಈಗ ಒಂದು 12:30 ಆಗಿದೆ. 5 ಗಂಟೆ ಹಂಗೆ ರಿಟರ್ನ್ ಬರೋಣ. ಹೋಗಿ ಗ್ಲೌಸ್ ಹಾಕೊಂಡ್ರೆ ವಾಚ್ ಸ್ವಲ್ಪ ಹಿಂದಕ್ಕೆ ಕಟ್ಕೋಬೇಕು.
ವಾಚ್ ಬೇಡ, ಬಿಚ್ಚು.
ಏ ಹೋಗಮ್ಮ, ವಾಚ್ ಬೇಕೇ ಬೇಕು. ಓ ಗ್ಲೌಸು ಅಮ್ಮ, ಹೆಲ್ಮೆಟ್ ಎಲ್ಲ ಹಾಕೊಂಡ್ ಆದ್ಮೇಲೆ ಗೈಸ್ ಗ್ಲೌಸ್ ಎಲ್ಲ ಹಾಕಬೇಕು.
ಫಸ್ಟ್ ಅಂಗಡಿಗೆ ಹೋಗಿ ಮೊಸರು ತಂದು ಕೊಟ್ಟೋಗು.
ಹಂಗಾರೆ ಗ್ಲೌಸ್ ಬಿಚ್ಚಲ ಅಲ್ವಾ?
iPhone is charged up to 80%. Take off the charger pin.
ಅಷ್ಟೇ ಗೈಸ್, ಮನೆಗೆ ಮೊಸರು ತಂದ್ಕೊಟ್ಟೆ. ಇವಾಗ ಗ್ಲೌಸ್ ಹಾಕೊಳ್ಳೋಣ. ಸರಿ, ಹೋಗಿ ಬರ್ತೀನಿ ಗೈಸ್. ಚಲೋ ಗೈಸ್. ಹಾ, ದೇವ್ರೆ ಕಾಪಾಡಪ್ಪ. ಗೈಸ್, ಲಿಟ್ರಲಿ ಇದು ಗ್ಲೌಸ್ ಎಲ್ಲ ಹಾಕೊಂಡು ಅಭ್ಯಾಸ ಸಖತ್ ಅಭ್ಯಾಸ ಆಗಬೇಕು. ಏನಕ್ಕಂದ್ರೆ ಅಷ್ಟು ಕ್ಲೀನಾಗಿ ಓಡ್ಸೋಕ್ಕೆ ಆಗ್ತಿಲ್ಲ ಗುರು. ಅದು ನಂಗೆ ಕ್ಲೀನಾಗಿ ಫೀಲ್ ಗೊತ್ತಾಗ್ತೈತದು. ಅಪ್ಪ ಗೈಸ್, ಈಗ ಡೈರೆಕ್ಟ್ ಈಗ ಮಳಲಿಗೆ ಹಂಗೆ ಹೋಗೋದು ಬೇಡ, ಏನಾದರೂ ಹಣ್ಣು ಏನಾದ್ರು ತಗೊಂಡು ಹೋಗೋಣ. ಬಿಸಿಲು ಬೇರೆ ಐತಲ್ವಾ, ಕಲ್ಲಂಗಡಿ ಹಣ್ಣು ತಗೊಂಡು ಹೋಗೋಣ. ಶೆಟ್ರೆ, ಚೆನ್ನಾಗಿರೋದೊಂದು ಕೊಡಿ ಕಲ್ಲಂಗಡಿ ಹಣ್ಣು.
ಎಲ್ಲ ಚೆನ್ನಾಗಿ ಬಿಡಿ ಅಣ್ಣ. 4 ವರ್ಷ 4 ಮುಕ್ಕಾಲು.
ಚೆನ್ನಾಗೈತಾ ಅದು? ಪಕ್ಕ ತಾನೆ?
ಪಕ್ಕ. ಯಾವ ಊರಿಗಪ್ಪ? ಮಳಲಿಗೆ.
ಮಳಲಿಗೆ ಚೆನ್ನಾಗೈತಲ್ವ ಹಣ್ಣು?
ಅಯ್ಯೋ, ತಿಂದ್ಬಿಟ್ರೆ ನಿಮ್ಮ ಅಜ್ಜಿ ನಿಮ್ಮ ಅಜ್ಜ ಓಡಾಡ್ತಾರೆ.
ಹೌದಾ?
ಹಾಂ, ದನ ಕೊಟ್ಟಿದ್ದೀವಿ ಮನೆಗೆ.
ಅಣ್ಣ 210 ಹಾಕಿ. ಹಾಂ ಗಾಯ್ಸ್, ಪ್ರತಿ ಸಲ ಅವನ ಅಜ್ಜಿ ಮಳಲಿಗೆ ಹಿಂಗೆ ಹೋಗ್ಬೇಕಿದ್ರೆ ಅವನ ಅಜ್ಜಿ ಸಿಗ್ನಲಲ್ಲಿ ವೆಯ್ಟ್ ಮಾಡಲೇಬೇಕು ಗುರು. ಎನಿ ಟೈಮು ರೆಡ್ ಲೈಟ್ ಬಿದ್ದೇ ಬೀಳುತ್ತೆ. 60 ಸೆಕೆಂಡ್ ಕಾಯಬೇಕು. ಇರಲಿ, ಪರವಾಗಿಲ್ಲ. ಜೊತೆಗೆ ಇಂಡಿಕೇಟರು ಅಷ್ಟೇ, ಸ್ವಲ್ಪ ಕೈ ಮುಂದೆ ಮಾಡಿಬಿಟ್ಟು ಈ ಥರ ಮಾಡಬೇಕು ಹಿಂಗೆ. ಹೊಸ ಹೆಲ್ಮೆಟ್ ತಗೊಂಡಿದ್ದೀನಲ್ಲ, LS carbon fibre, ಅದು ವೆಯ್ಟೇ ಇಲ್ಲ ಗುರು. ಅದು ಹಾಕೊಂಡಾಗ ವೆಯ್ಟೇ ಫೀಲ್ ಆಗಲ್ಲ. ಬಟ್ ಇವಾಗ ಇದು ಹಾಕೊಂಡಿದ್ದೀನಲ್ಲ, ಇದೆಷ್ಟು ವೆಯ್ಟ್ ಫೀಲ್ ಆಗ್ತೈತೆ ಅಂದರೆ ಸಡನ್ನಾಗಿ ಹಿಂಗೆ ಹಿಂಗೆ ತಿರುಗಿ ನೋಡೋಕ್ಕಾಗಲ್ಲ. ಬಟ್ ಅದರಲ್ಲಿ ಎಷ್ಟು ಆರಾಮಾಗಿ ನೋಡ್ಬೋದು ಗೊತ್ತಾ. ಆದರೆ ಅದಕ್ಕೆ ಏನಂದರೆ ಅದಕ್ಕೆ ಮೈಕ್ ಫಿಟ್ ಮಾಡಿಲ್ಲ. ಮೈಕ್ ಏನಾರು ಫಿಟ್ ಮಾಡಿದ್ದಿದ್ರೆ ಒಂದು ರೌಂಡು ಟೆಸ್ಟ್ ಮಾಡ್ಬೋದಿತ್ತು ಬಿಡಿ. ಹೊಸ ಬೈಕಿಂದನೇ ಶುರು ಆಗಲಿ ಅದರಲ್ಲಿ ಮೋಟೋ ವ್ಲಾಗಿಂಗ್. ಗೈಸ್, ಅದೇನಪ್ಪ ಗೊತ್ತಿಲ್ಲ, ಈ ಟೋಲ್ ಸೈಡ್ ಏನಾರು ಬಂದರೆ ಸಾಕು ಬೈಕಲ್ಲಿ ಆ ಖುಷಿನೇ ಬೇರೆ ಗುರು. ಅದರಲ್ಲಿ ಸೈಡಲ್ಲಿ ಹಿಂಗೆಲ್ಲ ಅಂಗಡಿ ನೋಡ್ತೀವಲ್ಲ, ಇದು ಆ್ಯಕ್ಚುಲಿ ನಮ್ಮ ಹಾಸನ್ ಟೋಲ್ ಬಿಡಿ. ನಾನು ಹೇಳ್ತಿರೋದು ಈ ಬೇರೆ ಊರಿಗೆ ಹೋಗ್ತಿರ್ಬೇಕಾದ್ರೆ ಹಿಂಗೆ ಏನಾರು ಟೋಲ್ ಏನಾರು ಸಿಕ್ಬಿಟ್ರೆ, ಅದರಲ್ಲೂ ಸೋಲೋ ರೈಡ್ಗಿಂತ ಗ್ರೂಪ್ ರೈಡು ನಮ್ಮ ಫ್ರೆಂಡ್ಸ್ ಎಲ್ಲರೂ ಇರ್ತಾರಲ್ಲ, ಅವಾಗ ಒಂದು ಬ್ರೇಕ್ ಹಾಕ್ತೀವಲ್ಲ, ಒಂದು ಟೀ ಬ್ರೇಕು ತಪ್ಪಿದ್ರೆ ಯಾವುದೋ ಒಂದು ಸಣ್ಣದಾಗ ಒಂದು ಬ್ರೇಕು, ಆಹಾ ಹಾ ಫೀಲೇ ಬೇರೆ ಗುರು. Guys, finally we reach to Malali. ನಾ ಮೋಸ್ಟ್ಲಿ ನಾನು ಇಲ್ಲಿ ಬಂದಿರೋದು ಇಲ್ಲಿ ಯಾರಿಗೂ ಹೇಳಿಲ್ಲ, ಯಾರಿಗೂ ಗೊತ್ತೂ ಇಲ್ಲ ಅನ್ಸುತ್ತೆ. ಅಕಸ್ಮಾತ್ ಏನೋ ನಮ್ಮ ಅಜ್ಜಿಯಲ್ಲೇ ಕೂತವ್ರೆ ಎದುರುಗಡೆ ಮನೇಲಿ. ನಮ್ಮ ಅಜ್ಜಿ ಗೊತ್ತಿಲ್ಲ, ನಮ್ಮ ಅಜ್ಜಿಗೆ ಎಷ್ಟು ಗೊತ್ತಾಗಿಲ್ಲ. ಪರತಕ್ಕ ಯಾರು ಗೊತ್ತಾಯ್ತಾ? ಹಾಂ, ಏ ನಾನು ಕಣಜ್ಜಿ.
ಚಿರೋಂಗ ಅಂತು ಯಾರು ಶೋಭನ್ ಮಗನ ಅಂತವ, ನಾನು ಹಂಗೆ ಚಿರುನ ಅಂತ.
ಹೌದಾ? ಹಾಂ, ಸುಮ್ಮನೆ ಬಂದೆ ಅತ್ಲಾಗೆ.
ಹ್ಞೂ, ಮಗ್ ಮಂಗಿತ್ತು ಚಿಕ್ಕವ್ವ ಮಾತಾಡಂತ ಕುತ್ಕೊಂಡು
ಹಾಂ, ಏಮಮ್ಮ? ಹಾಂ ಹಾಂ ಹಾಂ, ಗ್ಲಾಸ್ ಹಾಕಿರೋದು ಗೊತ್ತಾಗಿಲ್ಲ, ಹೆಲ್ಮೆಟ್ ಎಲ್ಲ ಹಾಕೊಂಡಿದ್ದೀನಾ?
ನಮಗೇನ.
ಹಾಂ
ಹಾಂ ಹಾಂ, ಐತಿ.
ಹಾಂ,
ಆ ಗಾಡಿ ಬುಕ್ ಮಾಡ್ರಲ್ಲಿ ಎಷ್ಟು ಮಗ?
ಅದು 4 ಲಕ್ಷ.
4 ಲಕ್ಷ.
ಹಾಂ, ಇದು ಏಮಮ್ಮ ಅಜ್ಜಿ, ಈ ಆಟೋ ಇಲ್ಲೇ ಐತೆ?
ಅದೇ ನವೀನ ಬರ್ತೀನಿ ಅಂದ ಕಡೆ ಕಡೆ.
ಹಾಂ ಹಾಂ ಆಂಟಿ ಹೇಳ್ಬೇಕು, ಸುಮ್ಮನೆ ಬಂದೆ ಅತ್ಲಾಗೆ.
ಶೋಭನೂರು ಬಂತು ಅಂತಲ್ಲ, ನಾನು ಚಿರು ಅಂದೆ. ಏ
ಆ್ಯಕ್ಚುಲಿ ಬರ್ತಾ ಇವಾಗ ಶೂಸ್ ಹಾಕೊಂಡ್ಬಿಟ್ಟು ಬಂದೆ. ಕ್ರಾಕ್ಸಲ್ಲಿ ಬಂದಿದ್ದಿದ್ರೆ.
ಯಾವಾಗ ಬಂದ್ರಿ? ಇವಾಗ ಬಂದ?
ಹಾಂ, ಈಗ ಜಸ್ಟ್. ಏನು ಮಾಡ್ತಿದ್ರಿ?
ಒಳಗೆ ಅವಳು ಮಲಗಿಸಿದ್ದೆ.
ಹೌದಾ? ಆರನ್ನು ಹೊಡೆದೆ.
ಮಲಗಿಸಿದ್ನಲ್ಲ, ಎದೊಳ್ತಾಳಂತ ನಿಧಾನ.
ಹಾಂ ಹಾಂ ಹಾಂ, ಮಲ್ಗಾಯ್ತಾ?
ನಾನು ಇವ್ರ ಅಪ್ಪ ಗದ್ದೆ ಹತ್ರ ಐತಾ ಅವರೇ ಅನ್ಕಂಡೆ.
ಹಾಂ, ಹೇಮಮ್ಮ ಅನ್ಕೊಂಡ್ರ ನೋಡಿ.
ಹ್ಞೂ,
ಮದುವೆ ಮುಂಚೆ ಅಲ್ಲ, ಮದುವೆ ಸ್ಟಾರ್ಟಿಂಗಲ್ಲಿ ಓಡ್ ಬರ್ತಿದ್ರಿ ಏನಾರು ಹೇಮಮ್ಮನ ಗದ್ದೆ ಬಂದಾಗ.
ನೀನು ಬಂದಾಗ ಎಲ್ಲ ಮಲ್ಕೊಂಡಿರ್ತಾಳೆ,
ಇನ್ನೇನು ಎಬ್ರುಷಿ ಅತ್ಲಾಗೆ.
ನೀನು ಎದೊಳ್ತಾಳಿಲ್ಲ.
ಗೈಸ್, ನಾನು ಬಂದಾಗಲೆಲ್ಲ ಮಲಗಿರುತ್ತೆ ಗುರು. ಪಾಪ ಮಲ್ಕಳೆ, ಡಿಸ್ಟರ್ಬ್ ಮಾಡೋದು ಬೇಡ. ಆಮೇಲೆ ಹಂಗೆ ಎಬ್ರುಸೋಣ. ಆದರೆ ಇವಾಗೊಂದು ಪಪ್ಪಿ ಕೊಡೋಣ. ಗೈಸ್, ನಮ್ಮ ಮಾಮನ ಈಗ ಗದ್ದೆಯಿಂದ ಬಂದ ತಕ್ಷಣ ನೋಡಿ ಎದ್ದೋಳಂತೆ. ಇವಾಗ ಬಂದು ನಮ್ಮ ಮಾಮ ಎತ್ಕೊಂಡವ್ರೆ, ಖುಷಿ ಖುಷಿಯಿಂದ ಬಂತು. ನನ್ನ ನೋಡಿದ ತಕ್ಷಣ ಸಾಕು ಮಂಕೆ ಆಯ್ತು ಅತ್ಲಾಗೆ. ಓಯ್ ಚಾಯ್ ತಗ ಬಾ.
ಏಮನ ಚಾ ಕುಡಿ.
ಗೈಸ್, ಫೋನಲ್ಲಿ ಇವಾಗ ಗೊಂಬೆ ತೋರಿಸ್ಬಿಟ್ಟು ಈಗ ನಾನು ಎತ್ಕೊಂಡಿರೋದು ನೋಡಿ. ಬಾ
ಶಿವ ಪ್ರಭು ಅಮ್ಮ ಇಲ್ಲಿ, ಪ್ರಭು ಅಮ್ಮ, ಚಿರು ಮಾಮ, ಅತ್ತೆ,
ತೋರ್ಸುತ್ತಾ? ಹಾ, ಹೌದಾ?
ಗಾನಕ್ಕ ಕೈಯಲ್ಲಿ ತೋರ್ಸು ಎಲ್ಲಿ ಅಂತ.
ಕೈಯಲ್ಲಿ ತೋರ್ಸು ಶಿಯಾ, ಕೈಯಲ್ಲಿ ತೋರ್ಸು.
ಎಲ್ಲಿ ಎಲ್ಲಿ ತೋರ್ಸು.
ತೋರ್ಸು ಶಿಯ, ತೋರ್ಸು, ಕೈಲಿ ತೋರ್ಸು ಇಲ್ಲಿ ಮಾಮ.
ಕಾಣಕ್ಕಿಲ್ಲ. ಅಮ್ಮ ಎಲ್ಲಿ ಎಲ್ಲಿ ಅಮ್ಮ ಅಲ್ಲಿ. ನಾನು
ಈ ಸ್ವೀಟ್ ಆದ್ರೆ ಎಲ್ಲ ತಿನ್ನುತ್ತಲ್ಲ. ಏ ನಂಗೆ ಬೇಡ ಅತ್ತೆ, ನಾನು ತಿಂದೆ.
ಏ ತಗೋ, ಏ ತಗೋ.
ತಿನ್ನವ ದಾವ್ ದಾವ್ ಕಮ್ಮಿ ಆಯ್ತದ.
ಒಂದು ಪೀಸ್ ಹಾಕು, ಒಂದು ಪೀಸ್ ಹಾಕ್ಬಿಡು. ಇಲ್ಲ, ಮನೇಲಿ ತಿಂದೆ ಅದಕ್ಕೇನೆ. ಹ್ಞೂ, ಎಲ್ಲ ಅಪ್ಪ ಅಪ್ಪ ಎಲ್ಲ ಅಪ್ಪ ಎಲ್ಲ ಹೋಗಿ ಬಂತು ನೋಡಪ್ಪ. ಅಮ್ಮ ಅಲ್ಲ ಕಣಲ್ಲಿ, ಅಪ್ಪ ಬಂತು ನೋಡಲ್ಲಿ. ಹ್ಞೂ ಹ್ಞೂ. ಶಿಯಾ ಬಾಯ್ ಬಾಯ್.
ಬಾಯ್ ಮಾಡು ಮಾಮಗೆ.
ಹ್ಞೂ, ಗುಡ್ ನೈಟ್ ಮಾಡು Shiya, good night.
ಅದು ಬೇಗ ಮಾಡ್ತಾ. Good night ಅಣ್ಣ. ಅಣ್ಣ
Shiya good night, good night ಮಾಡು,
good night ಮಾಡು, ಬಾಯ್ ಮಾಡು, ಗುಡ್ ನೈಟ್ ಮಾಡು. ಗುಡ್ ನೈಟ್ ಮಾಡು, ಬೇಗ ಬೇಗ ಗುಡ್ ನೈಟ್ ಮಾಡು, ಗುಡ್ ನೈಟ್ ಮಾಡು, ಗುಡ್ ನೈಟ್,
ಬೇಗ ಮಾಡಿಲ್ಲ ಕರ್ಕೊಂಡು ಹೋಗ್ತಾನೆ.
ಗುಡ್ ನೈಟ್ ಮಾಡು ಬೇಗ.
ಗುಡ್ ನೈಟ್ ಮಾಡು ಶಿಯಾ.
ನಾನು ಇಟ್ಕೋತೀನಿ ಅಂತ ಮಾಡಿ.
ನೀವು ಎತ್ಕೊಂಡ್ರೆ ಮಾಡುತ್ತಾ?
ಗುಡ್ ನೈಟ್ ಅಣ್ಣ.
ನೋಡ್ಯಾ
ಅಯ್ಯೋ, ಸರಿ ಬಾಯ್ ಆಯ್ತಾ. ಹಾಂ ಸರಿ ಅಜ್ಜಿ,
ನಾನು ಹಿಂದೆ ಕೊಡ್ತೀನಿ, ಹಿಂದೆ ಕೊಡ್ತೀನಿ ಕೊಚ್ಚು.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು. ನೋಡಿ ಹೋಗುತ್ತೆ, ಬರುತ್ತೆ ಹಂಗಾರೆ.
ಬಾಯ್. ಓ ಎಲ್ಲರಿಗೂ ಬಾಯ್ ಮಾಡ್ತಾಳೆ. ಬಾ ಹೋಗೋಣ ನನ್ನ ಹತ್ರ. ಓ ಬರ್ತಿಲ್ಲ.
ಹ್ಞೂ ನೋಡಿದ್ರಾ? ಹ್ಞೂ
ನಾವೊಂದು ಬಾ, ನಾವೊಂದು ಬಾ, ನಾವೊಂದು ಬಾ.
ಸ್ವಲ್ಪ ಗೊತ್ತಾಗಿ ಹೋಗ್ತದೆ.
ಸರಿ ಅತ್ತೆ, ಬರ್ತೀನಿ. ಸರಿ ಬಾಯ್ ಬಾಯ್ ಅಜ್ಜಿ. ಹಾಂ